ಅಪ್ಪ.
ಏ ತಂಗಿ, ಏನ್ ನಾಷ್ಟ ಅದು ಮಾಡಿದಿಲ್ಲ?
ಮಾಡೇನಪ್ಪ. ನಿನ್ನೆ ಫ್ಲಾಗ್ ಹೋಸ್ಟಿಂಗ್ಕ ನನ್ನ ಫ್ರೆಂಡ್ಸ್ ಅಪ್ಪ ಅಮ್ಮ ಇಬ್ರು ಬಂದಿದ್ರ, ನೀ ಬಂದೇ ಇರ್ಲಿಲ್ಲಲ್ಲ.
ನೋಡುವ ತಂಗಿ, ನಾ ಬರ್ಲಿಲ್ಲ ಅಂದ್ರೆ ಏನಾತು? ನಿಮ್ ಮುತ್ತೆ ಬಂದಿರ್ಬೇಕಲ್ಲ ನಿನ್ ಜೋಡಿ.
ಅಲ್ಲೇ ಫ್ರೆಂಡ್ಸ್ ಅಪ್ಪ ಅಮ್ಮ ಇಬ್ರು ಬಂದಿರ, ನಂಗೆ ಎಷ್ಟು ಬೇಸರ ಗೊತ್ತೈತೇನ? ಅವ್ವ ಅಂಕರ ಇಲ್ಲಪ್ಪ, ನೀರೇ ಬರ್ಬೇಕಿಲ್ಲ.
ನೋಡ ಮಗಳ, ಈ ಸಲ ಬರ್ಲಿಲ್ಲ ಅಂದ್ರೆ ಏನಾತು? ಮುಂದಿನ ಸಲ ನಾ ಬಂದೇ ಬರ್ತಾನೆ, ಆಯ್ತು?
ಊಟ ನೀವು ಒಳಗೆ ಹೋಗಮ್ಮ. ಹ್ಞೂ, ಒಳಗೆ ಹೋಗು. ಹ್ಞೂ, ಹೋಗು. ಏನಪ್ಪ ಬಾಲು?
ಏನಿಲ್ಲಪ್ಪ, ಅದ ಈಗ ಮಗಳನ್ನ ಹೇಳೋದ್ ನೋಡ್ರ ಬೇಜಾರಾಕತಿ. ಏನ್ ಮಾಡೋದು, ಹೆಂಗ್ ಬರ್ತೈತಿ ಹಂಗ ತೊಗೊಂಡ್ ಹೋಗ್ಬೇಕಾಕತಿ. ನನ್ನ ಹೆಂಡತಿಗೆ ಹಾರ್ಟ್ ಅಟ್ಯಾಕ್ ಆಗಿರ್ಲಿಲ್ಲ ಅಂದ್ರೆ ನನ್ನ ಮಗಳ ಈ ಥರ ತಬ್ಲಿಯಾಗಿ ಇರ್ತಿರ್ಲಿಲ್ಲ. ಮೊನ್ನೆ ಏನೋ ಜನ ಆರ್ಸೋದಿತ್ತ, ಅಲ್ಲಿ ಎಲ್ಲಾರು ಗಂಡ ಹೆಂಡತಿ ಅವ್ವ ಅಪ್ಪ ಬಂದಿರತ್ತ ಹೇಳಾಕ್ತಿದ್ಲು. ಮತ್ತು ನನಗೂ ಬಾ ಅಂತಾಳ, ನಾ ಹೋಗ್ಲಾಕಿ ಬೇಜಾರು ಮಾಡ್ಕೊಂಡ.
ನಾನು ಹೋಗಿನಪ್ಪ ಆ ಕಾರ್ಯಕ್ರಮಕ್ಕೆ. ಎಲ್ಲರೂ ತಾಯಿ ತಂದೆ ನೋಡಿ ಮಗು ಕಣ್ಣಾಗ ನೀರು ತೆಗ್ಯಾಕತ್ತಿತ್ತು. ಅದು ನನಗೆ ದುಃಖ ಆತು. ಅದನ್ನು ನೆನೆಸ್ಕೊಂಡೆಂದ್ರೆ ಕಣ್ಣಾಗ ನೀರು ಬರ್ತಾವೆ. ಇರಲಿ, ಈಗ ಆ ಮಗುವಿನ ಸಂಬಂಧ ಕೊಲ್ಲಕ್ಕೆ ನೀ ಒಂದು ಇನ್ನೊಂದು ಮರು ಮದುವೆ ಆಗಲೇಬೇಕು.
ಇಲ್ಲಪ್ಪ, ನನ್ನ ಹೆಂಡತಿಗೆ ನಾನು ಮೋಸ ಮಾಡಂಗಿಲ್ಲ. ಆಮೇಲೆ ನನ್ನ ಮಗಳಿಗೆ ನಾನಾ ತಂದೆ ನಾನಾ ತಾಯಿಯಾಗಿರ್ತಾನೆ. ಯಾಕಂದ್ರ ಹೊರನ್ಯಾಕ ಬಂದಕ್ಕೆ ಹೆಂಗಿರ್ತಾಳ ಏನು? ಹಾಂ, ಈಗ ಇಟ್ಟರೆ ಚಂದಾಗಿ ಮಾತಾಡ್ಬೋತೈತಿ. ನಾಳೆ ನನ್ನ ಮಕ್ಳಿಗೆ ಏನ್ರ ಕಿರಿಕಿರಿ ಕೊಡಾಕತ್ಲಾರ ಏನ್ ಮಾಡೋದು?
ಅಲ್ಲೋ, ಸತ್ತ ಸ್ವರ್ಗದಾಗಿದ್ದ ಹೆಂಡತಿಗೆ ಹೆಂಗೆ ನೀ ಮೋಸ ಮಾಡ್ತಿ? ಈ ಮಗುವಿಗೆ ತಾಯಿನವಳೊಬ್ರು ಬೇಕು ಬೇಡ?
ಬೇಡಪ್ಪ ಬೇಡ. ಆಕೆಗೆ ಏನ್ ಕಮ್ಮಿ ಆಗೈತಿ? ತಂದಿನೂ ನಾನ, ತಾಯಿನೂ ನಾನ. ಆಕೆಗೆ ಏನು ಕುಂಡು ಕೊರತೆ ಬರಲ್ದಂಗ ನಾನು ನೋಡ್ಕೋತನಪ್ಪ. ಯಾಕೆ ಚಿಂತೆ ಮಾಡತ್ತಿದ್ದೀನಿ?
ಆಕೆಗೆ ನೀನು ಹಣ ಕೊಡ್ಬೋದು, ತಂದೆ ಜಾಗ ಕೊಡ್ಬೋದು, ಆದರೆ ತಾಯಿ ಹೇಳುವಂಥ ಕುಂದು ಕೊರತೆಗಳು ಏನೇನು ಇರ್ತಾವ ಮಗುಗೆ, ಆದರೆ ನಿನ್ನ ಮುಂದೆ ಹೇಳೋಕ್ಕಾಕತ್ತೇನಪ್ಪ? ಆ ಮಗು ಜೀವನ ಪರ್ಯಂತರವಾಗಿ ಕೊರಗಬಾರ್ದು. ನಾಳೆ ಮಗು ಬಹಳ ದೊಡ್ಡದಾಗಿ ಬೆಳೀತದ್ರೆ ತಾಯಿ ಹೇಳುವಂಥ ವಿಷಯಗಳೇ ಬೇರೆ ಇರ್ತಾವ, ತಂದೆಗೆ ಎಲ್ಲ ಹೇಳಕ್ಕೆ ಬರೋದಿಲ್ಲ ಕಂದ. ಅದನ್ನು ಅದಕ್ಕೆ ನಿನಗೆ ಹೇಳ್ತೀನಿ, ಇನ್ನೊಂದು ಮದುವೆ ಮಾಡ್ಕೊಳ್ಳೇಬೇಕು ಅಂತ ಹೇಳ್ತೀನಪ್ಪ, ಮಾಡ್ಕೋಬೇಕಂತ ಹೇಳ್ತೀನಿ.
ನೋಡಪ್ಪ, ನೀ ಹೇಳೋದೆಲ್ಲ ಬರೋಬ್ಬರಿ ಐತಿ. ಈಗಿನ ಜೈಮನ್ ಹೆಂಗೈತಂದ್ರ ಸ್ವಂತ ಅಂತಂಬ್ರಿಗೇನ ಆಗಿ ಬರುವತ್ತೀಗ. ಆಮೇಲೆ ಬರೀ ದುಡ್ಡಿಗೆ ಬೆಲೆ ಕೊಡೋ ಜನ ಐತಿ. ಹಾ, ಅಂಥದ್ರಾಗ ಈಕಿ ಹೊರಗಿನಾಕಿ, ಆಕಿನ ಹೆಂಗೆ ನೋಡ್ಕೊತ ಅಂತ ಏನು ಗ್ಯಾರಂಟಿ? ನಮ್ಗೆ ಹುಟ್ಟಿದಕ್ಕೋಸ್ಕರ ನಮ್ಗೆ ಆಗೋಲ್ಲ ಈಗ.
ಸಂಶಿ ಸಂಸಾರ ಹಾಳು ಮಾಡ್ತತ್ತ. ಅಲ್ಲಿ ತಮ್ಮ ಒಂದು ಹೋರಿ ತಗೋಬೇಕಾದ್ರೆ 18 ಸುಳಿ ನೋಡಿ ತಗೋತೀವಿ, ಆದ್ರೆ ಒಂದು ಹೆಣ್ಣು ತಗೋಬೇಕಾದ್ರೆ ಎಲ್ಲ ನೋಡಿ ತಗೋತೀನಿ ಇಲ್ಲೋನ. ಅಲ್ಲಿ ಊರಾಗ 4 ಮಂದಿ ಕರೆದು ನನ್ನ ಕರ್ಕೊಂಡು ಹೋಗಿ ನೋಡ್ತಾರ, ಮಂದಿ ಸ್ವಸ್ಥ್ಯಾರಿಗೆ ನಾನು ನೋಡ್ತೀನಿ, ಒಳ್ಳೆ ಹುಡುಗಿನ ನೋಡ್ಬೇಕಂತ ಮಾಡಾಕ. ಆದ್ರೆ ನನ್ನ ಮಗ್ಗ ನಾ ಒಳ್ಳೆ ಸಸಿನ ಮಾಡ್ಕೊಳಕ್ ಆಗೋದಿಲ್ಲನ, ನಾನು ಅಂಥದ ತೆಗೆದು ಮಾಡ್ತೀನಿ. ಈ ಹುಡುಗಿನ ಜಕ್ಕೊಂಡು ಹೋಗ್ಬೇಕು, ನಿನ್ನ ಜಕ್ಕೊಂಡು ಹೋಗ್ಬೇಕು, ಈ ಮನೆ ತೂಗಿಸುವಂಥ ಸೊಸೆನ ಮಾಡ್ಕೊಳ್ಳುವಂಥ ಚಿಂತನೆ ಮಾಡೇನು, ಅಂಥ ಹುಡುಗಿನ ನೋಡಿ ತೆಗಿತೀನಿ ನಿನಗೆ.
ನೋಡಪ್ಪ, ನೀ ಹೇಳೋದೆಲ್ಲ ಬರೋಬ್ಬರಿ ಐತಿ ಆಯ್ತಾ. ಆದ್ರೆ ನಾ ಮದುವೆ ಅಂತರ ಆದ್ರೆ ನನ್ನ ಮಗಳ ಸಂಬಂಧ ಆಗವನ. ನೀ ಆಗಲೇ ನನಗೆ ತಿಳಿಸಿ ಹೇಳಿದೆ, ನಾ ದೊಡ್ಡಕ್ಕಾದ್ಮೇಲೆ ತಂದಿಗೆ ಹೇಳಾರ್ದಂಥವು ತಾಯಿ ಹೇಳು ಭಾಳ ಇರ್ತಾವ ತಂದೆ. ಅದಕ್ಕೆ ನಿನ್ನ ಮಾತಿಗೆ ಬೆಲೆ ಕೊಡ್ತೀನಪ್ಪ. ನೀ ಯಾರು ಹೇಳ್ತಿ ಅವ್ರ ಮದುವೆ ಆಗ್ತಾನೋ, ನಾ ಬಂದು ಕಣ್ಣು ಮುಚ್ಚಿ ತಾಳಿ ಕಟ್ತಾನೋ, ನಾ ಏನೇ ಹೇಳಿದ್ರು ನನ್ನ ಮಗಳಿಗೋಸ್ಕರ ಮದುವೆ ಮಾಡ್ಕೊಳ.
ತಮ್ಮ, ನೀನು ಹಡ್ದಿದ್ ಸ್ವಾರ್ಥ ಆತ್ ನನಗೆ. ಈ ತಂದೆ ಮಾತು ಪಾಲಿಸಿದಿಲ್ಲ, ಅದ ಭಾಳ ನನಗೆ ಸಂತೋಷ ಆಗೈತಿ. ಯಾಕಂದ್ರೆ ಮಗು ಮೊನ್ನೆ ಧ್ವಜಾರೋಹಣ ಕಾರ್ಯಕ್ರಮ ದಿವಸ ಕಣ್ಣಾಗ ನೀರು ತೆಗಾಕತ್ತಿತ್ತು. ಅವ್ರ ಗೆಳತ್ಯಾರ ತಂದೆ ತಾಯಿ ಎಲ್ಲ ಬಂದಿದ್ರು, ಅಳದ್ ನೋಡಿ ಆ ನಿರ್ಧಾರಕ್ಕೆ ಬನ್ನೆ. ಆದ್ರೂ ನನ್ನ ಮಾತಿಗೆ ಗೌರವ ಕೊಟ್ಟೆಲ್ಲಪ್ಪ, ಸಾಕು. ನಾಳಿಂದ ಹೆಣ್ಣು ನೋಡುನು, ಒಳ್ಳೆ ಮನೆತಾಣದ ಹೆಣ್ಣು ತೆಗೆದು ನಿನಗೆ ಮದುವೆ ಮಾಡ್ತಾನೆ. ಮತ್ತೇನೈತಿ?
ಆಯ್ತಪ್ಪ,
ಹಾ, ಶಭಾಷ್, ಅಷ್ಟು ಮಾಡಪ್ಪ. ನೀನು ನನ್ನ ಮನೆಗೆ ಕಳಸಿದ್ದಂಗ ಅಷ್ಟು ಮಾಡು. ಹ್ಞೂ
ಸರಿ ಅಪ್ಪ, ಮಾಡೋಣ.
ಕಾರ್ಬಾರಿ ಅವ್ರ, ನನ್ನ ಸೊಸಿ ಅಂತೂ ಹಾರ್ಟಾಗಿ ತೀರ್ಕೊಂಡ್ಲು.
ಹಾ ಹಾ
ಸಣ್ಣ ಮಗು ಐತಿ.
ಹಾ.
ಮೊನ್ನೆ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಹೋದಾಗ ಅಳಾಕೈತು ಮಗು.
ಹ್ಮ್.
ಅದಕ್ಕೆ ನನ್ನ ಮಗನ ಹ್ಞೂ ಅನ್ಸೇನಿ.
ಹಾ ಹಾ.
ಇನ್ನೊಂದು ಮದುವೆ ಮಾಡ್ಬೇಕಂತ ಮಾಡೇನಿ.
ಇನ್ನೊಂದು ಮದ್ವಿ ಮಾಡ್ಬೇಕಂತ ಮಾಡಿ?
ಮಾಡೇನ್ರಿ.
ಹಾ.
ಅದಕ್ಕೆ ನೀವು ಹೆಣಗಣಿನ ಯಾವಾಗ ಮಾಡ್ತೀರಿ?
ಹೌದು.
ಅದಕ್ಕೆ ನಿಮ್ಮ ಮತ್ತಿಗೆ ಬಂದನ್ರಿ.
ಅಲ್ರಿ, ನಾವ್ ಎಂತಂತವ್ರ ಕನ್ಯಾ ಕೊಡಿಸ್ತೀವತ್ತ, ನಿಮ್ ಬಗ್ಗೆ ಕೊಡ್ಸಂಗಿಲ್ಲನ್ರಿ.
ಯಾಕೆ ಕೊಡ್ಸೋರು?
ಹಂಗಲ್ರಿ ನೋಡ್ರಿ, ಈಗ ಕನ್ಯಾ ಕೊಡ್ಸಂಗ್ ಬರ್ತೈತಿ. ಈಗ ಹಂಗ ಇದ್ದವಂಗ ಯಾರು ಹೆಣ್ಣು ಕೊಡವಾರ್ರಿ.
ಹ್ಞೂ ರೀ,
ಅದ್ರಾಗ ನಿಮ್ಮ ಮಗಗ ಮಗಳು ಒಂದೈತಿ, ಮತ್ತ ಅದನ್ನ ಮಾಡ್ಬೇಕಾರ ಖರ್ಚು ಆಕೈತ್ರಿ.
ಐತ್ರಲ್ಲೇ ಕೊಡ್ತೀವ್ರಿ ಕಾರ್ಬಾರಿ ಅವ್ರ. ನೀವು ರೊಕ್ಕಕ್ಕಾಗಿ ಮಾಡ್ತೀರಿ, ಆದ್ರೆ ರೊಕ್ಕ ಹೋಗ್ಲಿ ಚಿಂತಿಲ್ಲ, ಒಳ್ಳೆ ಮನೆತಾಣದ ಹುಡುಗಿ ಬೇಕು ನನಗೆ.
ಹೌದ್ರಿ. ಹಾ. ಹೌದ್. ಅಗದಿ ಭಾರಿ ಮಣ್ತಾನ ತೆಗೆದ್ ಮಾಡ್ತೇನ್ರಿ.
ಹಾಂ,
ಹಾ, ನೋಡಕತ್ರ ಕನ್ಯಾ ನೋಡ್ರಿ, ಹೌದ್ ಹೌದ್ ಅನ್ಬೇಕ್ ನೀವು.
ಅನ್ನ ನಿಮ್ಮದು ಗೊತ್ತತ್ರಿ ನನಗೆ. ಯಾವತ್ತು ನೀವು ಒಳ್ಳೇದ ಮಾಡಿರಿ ಊರಾಗ.
ಊರಾಗ ಒಳ್ಳೇದ್ ಮಾಡ್ಕೋತ ಇದೀವತ್ತೇಳ್ರಿ, ಊರಾಗ ಇದೀವ್ರಿ ನಾವ.
ಎಂದ್ ಬರೋಣ್ರಿ ಹುಡುಗನ್ ಕರ್ಕೊಂಡು ನೋಡಾಕ?
ನಾಳೆ ಹೋಗುಣ್ರಲ್ಲ.
ನಾಳೆ ಹೋಗ್ರಿ, ನಡ್ರಿ ಹಂಗಾರ ನೋಡ್ಕೊಂಡು ಬರೋಣ.
ಹಾ, ನಾಳೆ ಹೋಗಿ ನೋಡ್ಕೊಂಡ್ ಬಂದ್ಬಿಡುನ್ರಿ.
ಒಟ್ಟು ನಿಮ್ಮ ಕೈಗುಂದೊಂದು ಚಲೋ ಆಗ್ಬೇಕು ನೋಡ್ರಿ ನಮಗೆ.
ಒಟ್ಟ ಚಲೋ ಆಕೈತ್ ನೋಡ್ರಿ. ಒಟ್ಟ ನಿಮ್ ಮಗ ಹೌದ್ ಅನ್ನಂಗ ಕನ್ಯಾ ತಗದ್ ಮದ್ವಿ ಮಾಡ.
ನಮ್ಮ ಹುಡುಗ ಒಳ್ಳೆ ನಾಕತ್ತಿತ್ರಿ, ಭಾಳ ಗೊತ್ತಿ ಕುಡ್ದು ಮನುಷ್ಯನ ಇವಾಗ.
ಹಾ ಹಾ ಬರ್ರಿ.
ನೋಡ್ರಿ ಕಾರ್ಬಾರಿ ಅವ್ರ, ಬಡ್ರ ಮನಿ ಹೆಣ್ಣಾದ್ರೂ ಏನ್ ಚಿಂತಿಲ್ಲ, ಆದ್ರ ಆ ಮಗುವಿನ ನೋಡ್ಕೊಂಡು ಹೋಗ್ಬೇಕು.
ಹಾ ಹಾ.
ಮತ್ತ ನನ್ನ ಮನಿ ತೂಗಿಸ್ಕೊಂಡು ಹೋಗುವಂತ ಮನಿತಾನದ ಹುಡುಗಿನ ನೋಡತ್ತ ಅಷ್ಟೇ.
ಅಂತ ಹುಡುಗಿನ ತಂದ್ ಮದ್ವಿ ಮಾಡ್ತಾನ ಆತಿಲ್ರಿ.
ಹಾ, ಆಯ್ತು.
ಅಗದಿ ನಿಮ್ಮ ಮನೆತನಕ್ ಹೊಂದ್ಕೊಂಡ್ ಹೋಗುವಂತಕಿನ ಅಗದಿ ನಿಮ್ಮ ಮನ್ಯಾಗ ಹೌದ್ ಹೌದ್ ಅನ್ನಂಗ್ ಮಾಡ್ಬೇಕು.
ಒಟ್ಟು ನೀವು ನನ್ನ ಮಗ್ ಮದುವೆ ಮಾಡ್ರಿ ಅಂದ್ರೆ ನಿಮಗೊಂದು ತೊಲಿ ಬಂಗಾರ ಹಾಕ್ತೀನಿ ಹೋಗೋಣ.
ಆ ತೋರಿ, ಮತ್ತೆ.
ಮತ್ತೇನು?
ಏನೈತಿ ಇಟ್ರಾಗ ಮದ್ವಿ ಮಾಡ್ಸೇ ಬಿಡ್ತಾನೆ.
ಆಯ್ತಲ್ಲ, ಒಟ್ಟು ನೀವು ಕೈ ಹೆಚ್ಚಿರಂದ್ರೆ ಉಳಿಯಂಗಿಲ್ಲ ನನಗೆ ಗೊತ್ತೈತಿ ಎಲ್ಲ ಕೆಲಸಗಳು ಹೆಚ್ಚಿರಿ.
ಹಾ, ಎಂತೆಂತ ಕೆಲ್ಸ ಬಗೆಹರಿಸಿ ಹೋತ್ರಿ. ಮದ್ವಿ ಮಾಡೋದೇನ್ ದೊಡ್ಡ ಅಗಾದನ್ರಿ, ಒಟ್ಟ ಮದ್ವಿ ಮಾಡೇ ಬಿಡ್ತೀನಿ ತೋರಿ ನಿಮ್ ಮಗಂದು.
ಹೌದು, ಆಯ್ತಾಯ್ತು. ಒಟ್ಟು ಅಷ್ಟು ಪುಣ್ಯ ಕಟ್ಕೋರಪ್ಪ.
ಆಯ್ತ್ರಿ, ಒಟ್ ನೀವು ಒಂದ್ ತೊಲಿ ಮಾತ್ರ ನನಗ್ ಮರಿಬ್ಯಾಡ್ದ್ರಿ ಮತ್ತ.
ಹಾ, ಏ ಹಾಕೇ ಹಾಕ್ತೇನೆ ನಾ, ಬಿಡಂಗಿಲ್ಲ, ನಾ ಹಾಕ್.
ಹಾ, ಮತ್ ಈಗ ಆತ್ನ. ಹಾ ಹಾ,
ಒಂದು ತೊಲಿ ನನ್ನ ನಾಲಿಗೆ ಹೋಗೈತೆ ಅಂದ್ರೆ ಒಂದು ತೊಲಿ ಬಂಗಾರ ಹಾಕೈತಿ.
ಹಾಕಬೇಕಾ ನೀವು?
ಹಾ ಹಾ,
ನಾ ಒಟ್ಟ ಕನ್ಯಾ ತೆಗದ್ ಮದ್ವಿ ಮಾಡಿ ಬಿಡ್ತೇನೆ.
ಬ್ಯಾಟ್ ಒಟ್ಟು ನೀ ಅಂದೆ ಅಂದ್ರೆ ಮದುವೆ ಆದಂಗ ಆಗೇನೆ ಅನ್ಸೈತಿ ನನಗೆ.
ಒಟ್ಟ ಮದ್ವಿನ ಆತ ತಿಳ್ಕೊಂಬಿಡ್ರಿ.
ಆಯ್ತು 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 ಆಯ್ತು.
ಮತ್ತೇನೈತ್ರಿ? ಏ ತಂಗಿ, ನಿಮ್ಮ ಅದಾವಲ್ಲ ಮನ್ಯಾಗ?
ಹಾ ಒಳಗದಾಳ್ರಿ, ನಡ್ರಿ ಕಾಕರ.
ಒಳಗದಾಳು?
ಹಾ ನಡ್ರಿ.
ಭೇಟಿಯಾಗ ಹೋತ್ಗಪ್ಪ, ನಿಮ್ಮ ಒಳಗಡೆ ಭೇಟಿಯಾಗಿ ಬರ್ತನು.
ಹಾ ಆಯ್ತ್ರಿ.
ಮಾದೇವಕ್ಕ, ಮಾದೇವಕ್ಕ, ಹೊರಗೆ ಬರವ.
ಓಯ್ ಬರ್ರಿ, ಏನ ಈಗ ಬಂದ್ರೇನ?
ಹಾ, ಈಗ ಬಂದಿವ, ಆರಾಮದೀವ?
ಆರಾಮದಿ ನೋಡಣ್ಣ, ನೀವ್ ಆರಾಮದಿರ?
ನಾವು ಆರಾಮದೀವಿ ನೋಡುವ.
ಮತ್ತೇನ್ರಿ ಈ ಕಡೆ ಬಂದ್ರಿ?
ಕೆಲಸ ರಾನ ಬರ್ಬೇಕಲ್ವಾ?
ಏನ್ರಿ ಅಂತ ಕೆಲಸ ನಮ್ ಕಡೆ?
ನಿನ್ನ ಮಗಳಿಗೆ ಒಂದ್ ವರ ತಂದೇನಿ.
ಹೊರ ತಂದ್ರೆ?
ಏ ಭಾರಿ ವರ ಐತಿ, ಅಗದಿ ಫುಲ್ ಶ್ರೀಮಂತರದಾರು, ಕೋಟ್ಯಾಧಿಪತಿ ಮಕ್ಕಳು.
ನೋಡ್ರಿ, ಕೋಟ್ಯಾಧಿಪತಿ ಇದ್ರ ನಮಗ್ ಯಾಕ್ ಬ್ಯಾಡ ಅನ್ಬೇಕಾಗೈತ್ರಿ?
ಹಾ
ನೋಡು, ನಾವ್ ಅಂತದ ನೋಡ್ಕೋತ ಕೂತಿ. ಮೊದ್ಲ ನಾವ್ ಬಡವ್ರಿ, ಆದ್ರ ಅವ್ರಿಗೇನ ಗಂಡ್ ಮಕ್ಕಳದಾರ್ರಿ ಹೆಣ್ ಮಕ್ಕಳದಾರ್ರಿ?
ಹಾ ಹಾ. ಏ ಅವಂಗ ಎರಡನೇ ಸಂಬಂಧ ಹುಡುಗ.
ಎರಡನೇ ಸಂಬಂಧನ
ಹಾ, ಮತ್ತ ಹುಡುಗಗ ಒಂದ್ ಕೂಸು ಐತಿ.
ಹೆಣ್ಣೋ ಗಂಡ್ರಿ?
ಏ ಹೆಣ್ಣ ಐತಿ ಬೇ.
ಹೆಣ್ಣ ಐತ್ರಿ.
ಹಾ
ಹಂಗಾದ್ರ ನೋಡ್ರಿ, ಭಾಗ್ಯದ ಲಕ್ಷ್ಮಿ ನಮ್ಮ ಮನೆ ಬಾಗಿಲಿಗೆ ಬಂದಂಗ ಆತ್ ನೋಡ್ರಿ.
ಹಾ, ಅಗದಿ ಏನ್ ಬಂಗಾರ ಹುಗಿನ ಹಾಯ್ತೈತಿ ತಗೋ ನಿನಗ.
ನೋಡಪ್ಪ, ನಿನ್ ಬಾಯಾಗ ಅದ ನನಗ್ ಚಲೋ ಆತಂದ್ರ ಸಕ್ರಿ ಹಾಕ್ತನ.
ಆತ್ ನೋಡುವ, ಒಟ್ಟ ಮದ್ವೆ ಆದಂಗ ತಿಳ್ಕೊಂಬೇಡ.
ಹೌದ್ರಿ?
ಒಟ್ಟ ಇನ್ನೊಂದ್ ವಿಚಾರ, ಫುಲ್ ರೊಕ್ಕ ಐತಿ, ಒಟ್ಟ ಹೆಂಗಾರ ಮಾಡಿ ಮಾಡ್ಕೊಂಡ್ಬಿಡುದ್ ನೋಡಿ ಅದನ್ನ.
ಮತ್ತೇನ? ಆತ್ರಿ, ಹೆಂಗಾರ ಮಾಡಿ ಮುರುಗ್ ಮುದ್ದಿ ಮಾಡಿ ಮದ್ವಿ ಮಾಡಿ ಬಿಡೋಣ್ರಿ.
ಒಟ್ಟ ಆತ್ ನೋಡುವ, ರೊಕ್ಕ ಅಂತೂ ಫುಲ್ ಐತಿ. ನಿನ್ನ ಮಗಳ ಆ ಮನಿಗ್ ಹೋದಳಂದ್ರ ಮಹಾರ್ಯಾನಂಗ್ ಬೆಳಿತಾಳ. ಒಟ್ಟ ವಿಚಾರ ಮಾಡ್ಬೇಡ, ಮದ್ವೆ ಆದಂಗ ತಿಳ್ಕೊ. ನಾನ್ ಹೋಗಿ ಬರ್ತನೋ, ನನ್ ಕೆಲಸ ಐತಿ ನಟ್.
ಆಯ್ತನ, ಹೋಯ್ ಬಾಯಪ್ಪ.
ಹಾ, ಆರಾಮಿರುವ.
ಹಾ
ಯವ್ವ, ಏನ್ ಮಾಡಕ್ ಹೊಂಟೇನಿ?
ಯವ್ವ, ನಿನಗೊಂದ ವರ ಬಂದೈತಿ, ಅದಕ್ಕ ನಿನ್ ಕೊಟ್ಟ ಮದ್ವಿ ಮಾಡ್ಬೇಕಂತ ವಿಚಾರ ಮಾಡಾಕತ್ತಿ ನೋಡ್ ಮಗಳ.
ಅಲ್ಲವ್ವ, ನಾನು ಎಲ್ಲ ಕೇಳ್ಸ್ಕೊಂಡಿನಿ, ಎರಡನೇ ಹೋಗ್ತಾನ ಅನ್ನತನವ.
ಯವ್ವ, ಎರಡನೇದಿರ್ಲಿ ಒಂದೇದಿರ್ಲಿ, ಕೋಟ್ಯಾಧಿಪತಿಗಳದಾರಂತವ್ರು, ಅಂತವ್ರ ಕೊಟ್ಟ ಮದ್ವಿ ಮಾಡ್ರ ಜನ್ಮ ಸ್ವಾರ್ಥಕ ಆಗ್ತತ್ ನೋಡ್ ಮಗಳ.
ಅಲ್ಲವ್ವ, ನಿನ್ ದುರಾಸೆಕ ನನ್ ಬಲಿ ಕೊಡಾಕತ್ತೀರಿ? ಅಲ್ಲ, ನನಗ್ ರೊಕ್ಕ ಬೇಕಾಗಿಲ್ಲ, ನೀ ಕುಡ್ಡು ಕೊಡು ಇಲ್ಲ ಕುಂಟು ಕೊಡು, ಅದೆಲ್ಲ ಬಿಡು, ದುಡ್ಕೊಂಡ್ ತಿನ್ನೋನಿ ಕೊಡು, ನಾ ಆರಾಮ್ ಇರ್ತೀನಿ. ನಾ ಯಾಕ ಅವ್ನ್ ಮದ್ವೆ ಆಗ್ಬೇಕು ಎರಡನೇದವನ್ನ?
ನೋಡು, ನೀ ಆರಾಮ್ ಇರ್ತೀನಿ ಆರಾಮ್ ಇರ್ತೀನಿ ಅಂತ ಹೇಳಾಕ್ ಹೋಗ್ಬೇಡ ನನಗ. ನಾನು ಯಾರಿಗ್ ಕೊಡ್ತೀನೋ ಅವ್ರಿಗೆ ಮದ್ವಿ ಮಾಡ್ಕೊಂಡ್ ಮನಿಗ್ ಹೋಗ, ಅಂದಾಗ ಜೀವ ಸುಖದಾಗಿರ್ತೈತಿ.
ಯವ್ವ, ನಂದು ನೀ ಅರ್ಥ ಮಾಡ್ಕೋಬೇಕು. ನನ್ಗೂ ಆಸೆ ಆಕಾಂಕ್ಷೆ ಇರುದಿಲ್ಲ.
ಏನಂತ ಇರ್ತತಿ ನಿನಗ? ಇಂತ ಆಸ್ತಿ ಇದ್ದವ್ರನ್ ಬಿಟ್ಟ ಏನ್ ಬಡವ್ರನ್ ಮದ್ವಿ ಆಗಕ್ ಹೋಗ್ಬೇಕಂತ್ಯಾ? ನೋಡ ಹುಚ್ಚಿ, ನಾ ಹೇಳು ಮಾತ ಒಂದ್ ಸ್ವಲ್ಪ ಚಂದಂಗ್ ಕೇಳ ನೋಡು. ಅಂತ ಮದ್ವಿ ಆದ್ರ ರೊಟ್ಟಿ ಜಾರಿ ತುಪ್ಪದಾಗ ಬಿತ್ತಂತ. ಏನ ನಾನು ಹೇಳ್ದಷ್ಟ ಕೇಳ, ಹೆಚ್ಚಿಗೆ ಮಾತಾಡ್ಬೇಡ.
ಗೌಡ್ರ ಅಂತ ನೀವ್ ಹೇಳ್ದಂಗಂತೂ ಮದ್ವಿ ಅಂತೂ ಆತ್ರಿ.
ಬರೋಬರಿ ಮಾಡಿದಿಲ್ಲ.
ಮತ್ ನಮ್ದೊಂದ್ ತಲಿ ಬಂಗಾರಿ
ಐತ್ಪಾ, ತಂದನಿಗಪ್ಪ ಚಾ ಕುಡಿ, ಹಿಂದಾಡಿ ಕೊಡ್ತಾನ. ಹಾ ಹಾ, ಇಲ್ಲ ಚಾ ಕುಡಿ.
ಚಾರ ಚಾ ಕುಡ್ದ್ ಮಾಡ್ದ್ ಕೊಡ್ಬೇಕ್ರ, ಮತ್ ತಪ್ಪಸ್ಬಾರ್ದ್. ಮತ್ತ ಮೊದಲ ಶೆಟ್ರಿ ನಾವ್
ಏ ಒಟ್ ಮಾತು ಕೊಟ್ಟನಂದ್ರ ಅದನ್ನ ಮಾತು ಫರ್ಕ್ ಮಾಡಂಗಿಲ್ಲ.
ಒಟ್ ಮಾತಿ ಪ್ರಕಾರ ಅಂತೂ ಮದ್ವಿ ಅಂತೂ ಮಾಡೇನ್ರಿ.
ಹಾ ಹಾ,
ಒಟ್ ಏನ್ ಕೊಡೋದು ಒಟ್ ನೀವು ಬಾಕಿ ಉಳ್ದೈತ್ ನೋಡ್ರಿ.
ಒಟ್ ಕೊಡ್ತಾನ. ಚಾ ಕುಡಿ, ಕುಡಿದ ಬಳಕ ನಿನ್ನ ಬಂಗಾರ ತಗೋ ಹೋಗ್ಬಿಡು.
ಕೊಟ್ರಿ ಆತ್ರ ಚಾ ಕುಡ್ದ್ ಬಂಗಾರ ಇಸ್ಕೊಂಡ್ ಹೋಗಿ ಬಿಡ್ತಾನ.
ಆಯ್ತು ತಗೋರಮ್ಮ.
ಹಾ ಗೌಡ್ರ, ನಮ್ದಟ್ ಮುಟ್ಟಿಸ್ಬಿಡ್ರಲ್ಲ, ನಾವ್ ಹೋಗ್ಬಿಡ್ತೀವನ.
ಆಯ್ತಪ್ಪ, ಈ ಕಡೆ ಮುಂದರೆ ಬಾ. ಸುನು ಇಲ್ಲಿ ಕುಂಡ್ರಲ್ಲಿ ಅಪ್ಪನ ತಿಕ್ಕ ಕುಂಡ್ರಕ್ಕ. ಬರ್ರಿ ಶೆಟ್ರ. ಯಾಕಂದ್ರ ಮಾತು ಕೊಟ್ಟಂತೆ ನಡೆಯವ್ರು ನಾವು.
ಹೌದ್ರಿ,
ಯಾಕಂದ್ರ ಈ ಊರ್ ಗೌಡ್ರು ನಾವು. ಅಲ್ಲ, ನಾವ ನ್ಯಾಯ ಮಾಡ್ಯದವ್ರು, ನಾವು ಸುಳ್ಳು ಮಾತಾಡ್ತೇವೆ ತಿಳ್ಕೊಂಡ್ರಿ ಶೆಟ್ಟಿ ವಿಶ್ವಾಸ ಹಿಡಿತು ಬಾ. ತಗೋರಿ ಕಾರ್ಬಾರಿ ಅವ್ರ, ಮಾತಿನ ಪ್ರಕಾರ ಒಂದ್ ತೊಲಿ ಬಂಗಾರ ಕೊಡ್ತನ ಅಂತ ಹೇಳಿದ್ನೆ.
ಸರಿ, ಹೌದ್ರಿ,
ನಿನ್ನ ಮಾತಿನ ಪ್ರಕಾರ ನನ್ನ ಮಗ್ ಒಂದ್ ಮದುವೆ ಮಾಡಿಸಿದೆ.
ಮಾಡ್ಸೇನ್ರಲ್ಲ.
ತಗೋರಿ,
ಆತ್ರಿ, ಮಾತ್ ಕೊಟ್ಟಂತ ನೀವು ಒಂದ್ ತೊಲಿ ಬಂಗಾರ ಕೊಟ್ರಿ. ಹಾ ಗೌಡ, ನಾ ಏನ್ ಹೋಗಿ ಬರ್ತೇನ್ರಿ.
ಹೋಗಿ ಬರ್ರಿ.
ಹಾ ರೀ, ಆಗಾಗ ಬರ್ಕೋತ ಇರ್ತೀವ್ರಿ.
ಆಗಾಗ ಬರ್ತಗೋರಿ. ಹಾ ಆಯ್ತು, ಒಳ್ಳೇದಾತ್ರಿ.
ಶೆಟ್ರಿ ಎಲ್ಲಾ ಕಡೆ ಹಾಯ್ಕೋತಿದ್ದಾಗ ಊರ್ ಸಮಾಧಾನ ರೀ. ಹೋಯ್ ಬಲ್ರ, ಆರಾಮಿರಿ ಹಂಗಾರ.
ನೋಡ್ತಮ್ಮ, ಮದುವೆ ಅಂತೂ ಆತ. ಆದ್ರ ಈ ಮಗುವಿನ ಮ್ಯಾಲ ಭಾಳ ಪ್ರೀತಿ ಇಟ್ಕೊಂಡ ನಿನ್ ಹೆಂಡತಿನ ನಿರ್ಲಕ್ಷ್ಯ ಮಾಡ. ನಿನ್ ಹೆಂಡತಿ ಮ್ಯಾಲ ಭಾಳ ಪ್ರೀತಿ ಇಟ್ಕೊಂಡ ಈ ಮಗುವಿಗೆ ನಿರ್ಲಕ್ಷ್ಯ ಮಾಡ. ಇದು ಎಲ್ಲಾ ಮಣ್ಣಿ ತುಂಬಿದ ಮನಿ ತಂಗಿ, ನೀನ್ ನಡ್ಸ್ಕೊಂಡು ಹೋಗ್ಬೇಕು. ಯಾಕಂದ್ರ ಈ ಜವಾಬ್ದಾರಿ ಎಲ್ಲ ನಿನ್ಗ ಕೊಡ್ಬೇಕಂತ ಮಾಡಿ. ಈ ಮಗು ಅಂದ್ರ ಒಂದೆರಡು ಕಣ್ಣಿದ್ದಂಗ ನಿನ್ನ. ನೋಡುವ ತಂಗಿ, ಇವತ್ತು ಹಿಡ್ಕೊಂಡ ಈ ಮನಿ ಜವಾಬ್ದಾರಿ ಎಲ್ಲ ನಿನ್ಗ ಕೊಡು. ಈ ಮನಿ ಎಲ್ಲ ತೂಗಿಸ್ಕೊಂಡು ಹೋಗ್ಬೇಕು. ತುಗಾರ್ವಾ ಇದನ್ನ ಮನಿ ಚಾವಿ ಎಜ್ರಿವು ಎಲ್ಲ ಅದಾವ ನೋಡ್ರ. ಬಂಗಾರ ರೊಕ್ಕ ಹಣ ಎಲ್ಲ ಆಯ್ತು. ಇಬ್ಬರು ಕೂಡ ಚಂದಂಗೆ ಮಾಡ್ಕೊಂಡು ಹೋಗ್ರಿ. ಈ ಮಗನೊಂದ ಮಗನ ಜೋಪಾನ ಮಾಡ್ಕೊಂಡು ಹೋಗುವ ಅಷ್ಟು ಜವಾಬ್ದಾರಿ ನಿಮಗೆ ಕೊಟ್ಟೇನಿ ನೋಡ್ರಿ.
ಮಾವಾರ, ನೀವೇನ್ ವಿಚಾರ ಮಾಡ್ಬೇಡ್ರಿ. ಈಕಿ ನನ್ ಸ್ವಂತ ಮಗಳಿದ್ದಂಗ್ರಿ. ಈಕಿ ಏನು ಕಡಿಮೆ ಆಲಾರ್ದಂಗ್ ನೋಡ್ಕೊಂತೇನ್ರಿ ನಾ.
ಆಯ್ತವ, ಇಷ್ಟೇ ಬೇಕಾಗಿತ್ತು. ಕುಡ್ಡಗ ಎರಡು ಕಣ್ಣ ಬೇಕಲ್ವಾ? ಆಯ್ತು, ಈ ಮುದ್ದಾದ ನನ್ನ ಮೊಮ್ಮಗಳನ್ನ ಚಲೋತಾಗಿ ನೋಡ್ಕೊಂಡು ಹೋದ್ರ ಸಾಕು. ತಾಯಿ ಸತ್ತು ಮಗಳತಿ, ನೀನ ತಾಯಿ ಜಾಗ ತುಂಬಿಸುವ, ನೀನ ತಾಯಿ ಜಾಗ ತುಂಬಿಸು. ಆಯ್ತವಾ? ಬಾಮ ಒಳಗೊಂಡು ಬಚ್ಚನು ಬಾ.
ನೋಡುವ ಮಗಳ, ಬಾಳ್ ಚಂದ ಕಾಣಾಕತ್ತಿ ನೋಡ. ನಂದ ದೃಷ್ಟಿ ತಾಗುವಂಗಾಗಿ ನೋಡ, ನೀನು ಮಹಾಲಕ್ಷ್ಮಿ ತರ ಕಾಣಾಕತ್ತಿ ನೋಡುವ. ನಾನು ಎಷ್ಟೋ ವರ್ಷದಿಂದ ಈ ಕನಸು ಕಟ್ಕೊಂಡ್ ಕೂತಿದ್ನಿ, ಇಂತ ದೊಡ್ಡ ಮನಿಗೆ ನೀನು ಕೊಡ್ಬೇಕು, ಮಹಾರಾಣಿ ಅಂತರ ಮಾಡ್ಬೇಕಂತ. ನನ್ನ ಕನಸ ನನಸಾತ್ ನೋಡುವ. ಅಂತೂ ನಾನ್ ಅನ್ಕೊಂಡಂಗ ನಿನ್ ಕೀಲಿ ಕೈಯಾಗ ಬತ್ತವ. ಈ ಮನಿ ಜವಾಬ್ದಾರಿ ಎಲ್ಲ ನಿನ್ ಕೈಯಾಗ ಬಂತ್ ನೋಡುವ. ನೋಡುವ ಮಗಳ, ನೀನು ಆರಾಮಾಗಿರಿನ, ನಾನ್ ಹೋಗಿ ಬರ್ತೀನಿ.
ಅವ್ವ, ನಾ ಇದೆಲ್ಲ ಮಾಡಿದ್ದ ನಿನ್ ಸಂಬಂಧ. ನಿನಗ ಖುಷಿ ಆಗೈತಿಲ್ಲ?
ನೋಡುವ, ನನಗ ಬಹಳ ಖುಷಿ ಆತ್ ನೋಡುವ. ನೀನು ಚಂದ ಹಂಗಿರುವ. ನಾನೇನ್ ಹೋಗಿ ಬರ್ತೀನ ಮಗಳ.
ಆಯ್ತು
ನೋಡು ಶಿಲ್ಪ, ನನ್ನ ಮನೆಗೆ ನೀನು ಹೊಸ್ದಾಗಿ ಬಂದದಿ. ನಾ ಮದುವೆ ಅಂತ ಆಗಿರೋದು ನನ್ನ ಮಗಳಿಗೋಸ್ಕರ. ಏನೇ ಆಗಲಿ, ಕಷ್ಟ ಇರಲಿ ನೋವಿರಲಿ, ಆದ್ರೆ ನನ್ನ ಮಗಳಿಗೆ ಕುಂದು ಕೊರತೆ ಬರಲ್ದಂಗ ನೀ ನೋಡ್ಕೋತ ಅಂತ ಅನ್ಕೊಂಡೇನಿ. ನನ್ನ ಮಗಳಿಗೆ ಏನೂ ತೊಂದರೆ ಕೊಡ್ಲಾರ್ದಂಗ ನೀ ಚಂದಂಗೆ ನೋಡ್ಕೊಂಡ್ರೆ ಅಷ್ಟ ಸಾಕು. ನಿನ್ನೇನೈತ್ಲೆ ನನ್ನ ಮಗಳು ನೋಡ್ಕೊಂಡಿದ್ ಕರೆನೇ ಆದ್ರೆ ನಿನ್ನ ಸಾಯಿತಕ ದೇವತೆ ಥರ ನೋಡ್ಕೋತೀನಿ.
ರೀ, ನೀವ್ ಯಾಕೆ ವಿಚಾರ ಮಾಡಾತ್ತೀರಿ? ಅಲ್ಲ, ನೀವು ತಲೆಂದು ತೆಗೆದು ಹಾಕ್ಬಿಡ್ರಿ. ನಾ ಎರಡನೇದಕ್ಕಿ ಅಂತ ಅಕ್ಕಿ ತಾಯಿ ಇಲ್ಲ ಅನ್ನೋ ಕೊರತೆನ ನಾನು ನೀಗಿಸ್ತೇನಿ. ನೀವು ಯಾಕೆ ಅದನ್ನೆಲ್ಲ ವಿಚಾರ ಮಾಡಾತ್ತೀರಿ?
ಶಿಲ್ಪ, ನೀ ಎರಡನೇದಕ್ಕಿ ಮೊದಲದಕ್ಕಿ ಅಂತ ಹಂಗಲ್ಲ, ಆದ್ರೆ ನನ್ನ ಮಗಳಿಗೆ ನಾವ್ ಒಬ್ಬಾಕಿ ಅನಾಥೆ ಅನ್ನೋ ಕೊರಗು ಬರಬಾರ್ದು ಅಂತೇಳಿ ನಾನೇನ್ ಮಾಡ್ಕೊಂಡಿದ್ದೆ. ಹಂಗಂತೇಳಿ ನಿನ್ನೇನ್ ಪ್ರೀತಿಯಿಂದ ನೋಡ್ಕೊಳತ್ ಅನ್ಕೊಳ್ಬೇಡ. ನಿನ್ ಮೇಲೂ ಅಷ್ಟ ಪ್ರೀತಿ ಇರ್ತೈತಿ, ನನ್ನ ಮಗಳ ಮೇಲೂ ಅಷ್ಟ ಪ್ರೀತಿ ಇರ್ತೈತಿ. ನೀವಿಬ್ರು ನಾನು ಎರಡು ಕಣ್ಣಿದ್ದಂಗ.
ರೀ, ನೀವು ಆರಾಮ್ ಇರೋದ್ ನೋಡ್ರಿ. ನೀವು ಆಕಿಂದು ವಿಚಾರ ತಲೆಯಿಂದ ತೆಗೆದು ಹಾಕ್ಬಿಡ್ರಿ. ಆಕಿನ ಜವಾಬ್ದಾರಿ ನಂದು ಇನ್ಮ್ಯಾಲ, ತಲೆ ಕೆಡಿಸ್ಕೋಬೇಡ್ರಿ.
ಆಯ್ತು ಶಿಲ್ಪ, ನೀ ಇಷ್ಟ ಐತಿ ಅಂದ್ರೆ ನನ್ನಷ್ಟು ಖುಷಿ ಪಡೋರು ಯಾರೂ ಇಲ್ಲ. ನಮ್ಮಪ್ಪ ನನ್ನ ಮದುವೆ ಯಾಕೆ ಮಾಡಿದ ಅಂತ ನನಗೆ ಈಗ ಗೊತ್ತಾತು. ನೀ ಇಷ್ಟ ಒಳಕ್ಕೆ ಅಂತ ಅನ್ಕೊಂಡಿರ್ಲಿಲ್ಲ ಶಿಲ್ಪ.
ಯವ್ವ, ಎಷ್ಟರ ಎಣ್ಣೆ ಹಚ್ತಿ ಬಿಡ,
ಯವ್ವ, ಇವ್ ನೋಡಿವ್ ನಿನ್ ಕೂದ್ಲ ಎಷ್ಟು ಒಣ ಒಣ ಆಗ್ಯಾವು. ಎಣ್ಣೀರ್ ಹಚ್ಕೊಂಡ್
ಎಷ್ಟು ಜೋರ್ ಬಡಾತಿ.
ಮತ್ ಬಡಿಬೇಕಾಗ್ತೈತೆ. ಇವು ನೆತ್ತಿಗ್ ಹೋಗ್ಬೇಕಿದೆ ಎಣ್ಣಿ. ನೆತ್ತಿಗ್ ಹೋಯ್ತಂದ್ರ ಇವೆಲ್ಲ ಒಣ ಒಣ ಇದ್ದಿದ್ ಕೂದ್ಲೆಲ್ಲ ಹೆಲ್ದಿ ಹೆಲ್ದಿ ಆಕಾವ.
ಹೌದು.
ಶಿಲ್ಪ,
ಅಪ್ಪ, ಅಪ್ಪ,
ಏನ್ ಮಾಡ್ತಂಗಿ ಇಲ್ಲಾಕ್ ಬಂದೆ? ನಡಿ.
ಏನ್ ಮಾಡುದು, ಆ ಸರ್ಕಾರದವ್ರ ಬಸ್ ಎಲ್ಲ ಫ್ರೀ ಮಾಡ್ರಿಕ್ರೆ. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರ ರಗಡ ಆತ. ನನ್ನ ಮಗಳ ತೋಟ ಬಾಳ ದೂರ ಐತಿ, ಇನ್ನ ಎಷ್ಟು ದೂರ ಅಂತ ನಡಿಬೇಕ ಏನ? ನನ್ನ ಮಗಳ ಮನ್ಯಾಗದಾಳ ಏನಿಲ್ಲ ಯಾರಿಗ್ ಗೊತ್ತ.
ತಾತೈ ತಕ್ಕತ್ತೈ ತಾತೈ ತಕ್ಕತ್ತೈ ತಾತೈ ತಕ್ಕತ್ತೈ ತಾತೈ ತಕ್ಕತ್ತೈ. Wow, super! ಇವೆರಡ ಸ್ಟೆಪ್ ಕಲ್ಸಾರ.
ಹ್ಮ್.
ಮತ್ತ ಮಧ್ಯಾಹ್ನ ನಿನ್ನ ಸಜ್ಕಾ ಮಾಡ್ಲೆ ಏನ್ ಸಿರಾ ಮಾಡ್ಲೆ?
ಅವೆಲ್ಲ ಸ್ವೀಟ್ ಒಲ್ ನಂಗ.
ಮತ್ತ ಬಿರಿಯಾನಿನಾ?
ಬಿರಿಯಾನಿ ಮಾಡು.
ದಿನ ದಿನ ಬಿರಿಯಾನಿ ತಿಂದ್ರ ಎದಿ ಉರಿತದ್ವಾ, ಅದಕ್ಕ ಸ್ವೀಟ್ ತಿನ್ಬೇಕ.
ಹ್ಮ್. ಸ್ವೀಟ್ ಎಲ್ಲ ನಂಗ ಆಯ್ ಬರುದಿಲ್ಲ.
ಹ್ಮ್ ಹ್ಮ್ ಆಯ್ತ್ ಸರಿದಿಲ್ಲ, ಆಯ್ತ ಇವತ್ತೊಂದಿನ ಬಿರಿಯಾನಿನೇ ಮಾಡ್ತೀನಿ. ಹ್ಮ್ ಹ್ಮ್ ಯವ್ವ ಬಾ, ಆರಾಮದಿ ಇಲ್ಲ?
ಓಕೆ.
ಆರಾಮದಿನೇವಾ, ನೀ ಆರಾಮದಿ ಇಲ್ಲ?
ಹಾ ಆರಾಮ.
ಆಯಿ ಆರಾಮ?
ಆರಾಮದಿನ್ ನೋಡ್ವಾ, ನೀನು ಆರಾಮದಿ ಅಲ್ಲ?
ಆರಾಮ.
ತಗೋ ಚೀಲ ತಗೊಂಡ್ ಹೋಗುವ. ಏನು ತಂಗಿ, ಆರಾಮದಿ ಇಲ್ಲ?
ಏನ ಆರಾಮ್ ಬಿಡವ.
ಯಾಕವ ಏನಾಯ್ತು?
ಏನಾಯ್ತಾ? ಗೊತ್ತಿದ್ದು ಗೊತ್ತಿದ್ದು ಕೊಟ್ಟಿದಿ, ಮತ್ ಅನ್ಭವಿಸಬೇಕಲ್ಲ.
ಏನ್ ಆಗೈತೆ ಅಂತ ಮಾತಾಡಕತ್ತೀವ ಹಿಂಗ?
ಯವ್ವ, ಅವ ನಿನ್ ಹಳೆ ಅದನ್ಲ, ಹೆಂಡ್ತಿ ಬೇಕತ್ ಮದ್ವೆ ಆಗಿಲ್ಲವ, ಮಗಳಿಗೆ ನೋಡ್ಕೊಳಕ ಒಂದ್ ಆಳ್ ಬೇಕತ್ ಮದ್ವೆ ಆಗ್ಯಾನವ.
ಹಾ, ಮತ್ತ ಏನ್ ಹೇಳಾಕತ್ತೀವ ನೀನು?
ಏನ್ ಹೇಳಾತಿ ಅಂದ್ರ ನನ್ ಹಂತಕ್ಕೆ ಬರಂಗಿಲ್ಲವ.
ನೋಡವ್ವ, ಹೆಂಗಾರ ಮಾಡಿ ಗಂಡನ ಬುಟ್ಟಿಗೆ ಹಾಕೋಬೇಕ. ಹಿಂಗ ಅನ್ಕೋತ್ ಕೂತ್ರ ಹೆಂಗವ?
ಬುಟ್ಟಿಗ್ ಹಾಕೊಳಕ ಅವೇನ್ ಹೇಳಕ್ ಹುಡುಗದಾನ, ಒಂದ ಹಡದು ಹಿಂಗಿ ಎಲ್ಲಾ ಮುಗಿಸ್ಕೊಂಡ್ ಕುಂತಾನ, ಅವ ಯಾಕ ಬರ್ತಾನ ಈಗ?
ನೋಡ್ ತಂಗಿ, ನೀನು ಅವನಿಂದ ಆ ಮಗಳನ್ನ ದೂರ ಮಾಡ, ಆಮ್ಯಾಲ ನಿನ್ನ ಗಂಡ ನಿನಗ್ ಒಲದ್ ಬರ್ತಾನ.
ನಿಂಗ ಏನ್ ಹೇಳುದ್ ಬಿಡವ, ಏನ ನನ್ ಹಣೆ ಬರ್ದಂಗ ಇದ್ದಂಗ ಆಗೈತೆ ಅಂತ ಹೇಳಿ ಅನ್ಸರ್ಸ್ಕೊಂಡ್ ಹೊಂಟೀನಿ.
ನಾ ಹೇಳಿದಷ್ಟು ಕೇಳ, ನಿಂದ ನೀ ಮಾತಾಡ್ಬೇಡ. ಈಗ ನಿನ್ನ ಗಂಡನ ಮನಿ ಬುಟ್ಟಿಗೆ ಹಾಕೋಬೇಕಾದ್ರ ಆ ಮಗಳನ್ನ ಈ ಮನೆಯಿಂದ ಹೊರಗ್ ಹಾಕ. ಅವಾಗ ನಿನ್ನ ಗಂಡ ನಿನಗ್ ಚಲೋ ಇರ್ತಾನ ನಿನ್ ಕೂಡ.
ಏನು ಆ ಎಳಿ ಹುಡುಗಿಗೆ ಅದಕ್ ದೂರ ಮಾಡುದ?
ಹೌದುವ ಮತ್ತ
ಏನ್ ಹೇಳಾತಿವ ನೀ?
ನೋಡುವ ತಂಗಿ, ಏನ್ ಹೇಳಾಕತ್ತಿ ಅಂದ್ರ ನಿನ್ನ ಗಂಡ ನಿನ್ನ ಕೂಡ ಚಲೋ ಇರ್ಬೇಕಾದ್ರ ಮೊದಲ ಮನಿ ಬಿಟ್ಟ ಹುಡುಗಿನ ಹೊರಗ್ ಹಾಕ. ಅಂದಾಗ ನಿನ್ನ ಕೂಡ ನಿನ್ನ ಗಂಡ ಸುದ್ದಂಗಿ ಸಂಸಾರ ಮಾಡ್ತಾನ. ನಾ ಹೇಳು ಮಾತು ಒಂದ್ ಸ್ವಲ್ಪ ಅರ್ಥ ಮಾಡ್ಕೋ ತಂಗಿ ನೀನು.
ಅರ್ಥ ಮಾಡ್ಕೊಳಕ್ ಏನೈತವ, ನನಗ ಎಲ್ಲಾ ಗೊತ್ತಿದ್ದಿದ್ದೇ ಐತಿ. ಆದ್ರ ಅವ ಹಡದ್ ತಂದೆ ಅದಾನ, ಆ ಹುಡುಗಿ ಮೇಲೆ ಜೀವ ಅದಾನ, ಆಕಿನ್ ಚಂದಾಗಿ ನೋಡ್ಕೊಂಡ್ರಟ್ಟೆ ನನ್ನ ನೋಡವ.
ನೋಡು, ನಾ ಹೇಳು ಮಾತ ಚಂದಂಗ ಕಿವಿ ಕೊಟ್ಟ ಕೇಳ ನೀನ. ಆ ಹುಡುಗಿ ಮನ್ಯಾಗಿದ್ರ ನಿನಗೂ ಒಂದು ಕೂಸ ಪುಣ್ಯ ಅಂತ ಬೇಡ. ಆ ಹುಡುಗಿನ ನೀನು ಮನಿ ಬಿಟ್ಟು ಹೊರಗ್ ಹಾಕಿರ ನಿನ್ನ ಗಂಡ ನಿನಗೊಂದು ಕೂಸು ಹುಟ್ಟಿದ್ರ ಅದ್ರ ಮ್ಯಾಲೂ ಪ್ರೀತಿ ಬರ್ತದ ಅವಂಗ, ನಿನ್ನ ಮ್ಯಾಲೂ ಪ್ರೀತಿ ಬರ್ತದ. ಅದಕ್ಕ ನಿನ್ ಹೇಳಾಕತ್ತೀನಿ, ಆ ಹುಡುಗಿನ ಈ ಮನೆ ಬಿಟ್ಟು ಹೊರಗ್ ಹಾಕಂತ ಹೇಳಿ.
ಇಲ್ಲವಾ, ನೀ ಹೇಳಾತಿರೋದು ಖರೆ ಐತಿ. ಅವ ನನ್ನ ಮೂಸವಲ್ಲ, ಅವ ದಾರಿಗ್ ಬರ್ಬೇಕಂದ್ರ ಆ ಹುಡ್ಗಿನ ಏನಾರ ಒಂದ್ ಮಾಡಬೇಕ್ ನಾ.
ಹೌದವ್ವ, ನಾನು ಹೇಳ್ದಂಗ ಮಾಡ.
ಇಲ್ಲ, ಏನ್ರ ಒಂದ್ ಮಾಡ್ತೀನ, ನಡಿ ನೀ ಒಳಗ್.
ಬಾ ಹೋಗುನು.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಷ್ಟೋ ತನಕ ವಿಡಿಯೋ ನೋಡಿದ್ರಿ. ಈಗ ತಾಯಿ ಮನಿಗೆ ಬಂದಾಳು, ಆ ಹುಡುಗಿನ ಹೊರ ಹಾಕಂತ ಹೇಳು. ಆಕೆ ಮಲ್ತಾ ಬುದ್ಧಿ ತೋರಿಸ್ತಾಳ ಇಲ್ಲೋ ಅನ್ನೋದು ನಿಮ್ಗೆ ಗೊತ್ತಾಗ್ಬೇಕಾರ ನೀವು ಪಾರ್ಟ್ ನೋಡ್ಲೇಬೇಕು. ಅದಕ್ಕೆ ನೀವೇನ್ ಮಾಡ್ಬೇಕಂತಂದ್ರೆ, ದಯವಿಟ್ಟು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಆದಷ್ಟು ಹೆಚ್ಚಿನ ಜನಕ್ಕೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. Thank you. ವೀಕ್ಷಕ ಮಹಾಪ್ರಭುಗಳಲ್ಲಿ ಒಂದು ವಿನಂತಿ, ನಮ್ಮ ಪ್ರಯತ್ನಗಳಿಗೆ ನೀವು ಸಹಕಾರ ಮಾಡಲು ಇಚ್ಛಿಸಿದರೆ ಕಾಣಿಕೆಯ ರೂಪದಲ್ಲಿ ಈ QR ಕೋಡನ್ನು ಬಳಸಿ ತಮ್ಮ ಸಹಾಯ ಹಸ್ತವನ್ನು ಚಾಚಬಹುದು. ಅದು ನಮಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಒಂದು ಪ್ರೇರಣೆ ನೀಡುತ್ತದೆ. ಧನ್ಯವಾದಗಳು.